ಈ ಜಗತ್ತಿಗೆ ಸಮಾನತೆಯ ಸಂದೇಶ ಸಾರಿದ, ತಾರತಮ್ಯಗಳನ್ನು ಮೀರಬೇಕು ಅಂತ ಹೇಳಿದ, ಬದುಕನ್ನ ಕಾಯಕ ಪ್ರಧಾನವಾಗಿ ರೂಪಿಸಿಕೊಳ್ಬೇಕು ಅಂತ ನಿವೇದಿಸಿಕೊಂಡ ವಿಶ್ವ ಮಾನವತಾವಾದಿ, ಎಲ್ಲ ನೊಂದ ಜನರಿಗೆ ಆತ್ಮವಿಶ್ವಾಸ ನೀಡುವ ಮನ್ವಂತರ ಪ್ರವರ್ತಕ ಬಸವಣ್ಣ ನಮ್ಮ ರಾಜ್ಯದ ಸಾಂಸ್ಕೃತಿಕ ನಾಯಕ ಅಂತ ಘನತೆಯಿಂದ, ಗೌರವದಿಂದ, ಗರ್ವದಿಂದ ಹೇಳೋಣ ಅಂತ ರಾಯಚೂರು ಜಿಲ್ಲೆಯ ಲಿಂಗಸೂಗೂರು ತಾಲೂಕಿನ ಕಸಬಾ ಲಿಂಗಸೂರು ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕಿ ಶೈಲಜಾ ಬನ್ನಿಕೊಪ್ಪ ಹೇಳಿದರು. ನಾಲತವಾಡದ ಬಸವ ಕೇಂದ್ರ ಹಾಗೂ ಹೀರಣ್ಣ ಕಸಬೇಡಗೌಡರ ಇವರ ಸಂಯುಕ್ತಾಶ್ರಯದಲ್ಲಿ ಸ್ಥಳೀಯ ಕಾನಭಾವಿ ಓಣಿಯ ರೇವಣಸಿದ್ದೇಶ್ವರ ಮಠದಲ್ಲಿ ಹಮ್ಮಿಕೊಂಡ ಮಹಾತ್ಮ ಬಸವೇಶ್ವರರ ಜಯಂತಿಯಲ್ಲಿ ಅನುಭವ ನೀಡಿದರು. ಇದಕ್ಕೂ ಮೊದಲು ಬಸವಣ್ಣನವರ ಮೂರ್ತಿಗೆ ಪುಷ್ಪನಮನ ಸಲ್ಲಿಸಲಾಯಿತು. ಲಿಂಗಾಯತ ಧರ್ಮದ ಶಟಸ್ಥಳ ಧ್ವಜಾರೋಹಣವನ್ನು SS Pattanna Shetty ನೆರವೇರಿಸಿಕೊಂಡರು. ವಿನೂತನ ನೂಲಿನವರ ಸಂವಿಧಾನದ ಪೀಠಿಕೆ ಬೋಧಿಸಿದ್ರು. ಚಿರ್ಚನಕಲ್ ಗ್ರಾಮದ ವೈದ್ಯರಾದ ಡಾಕ್ಟರ್ ರಾಜಶೇಖರ ಹತ್ತರ ಸಂಘ ಲಿಂಗಾಯತ ಧರ್ಮದ ಕುರಿತು ಮಾತನಾಡಿದರು. ಪ್ರೊಫೆಸರ್ ಪರಶುರಾಮ ಚೌಡಕೇರ ತತ್ವ ಪದಗಳನ್ನು ಹಾಡಿದ್ರು. ಶ್ರೇಯಾ ತಳವಾರ ಇವರ ವಚನ ಭರತನಾಟ್ಯ ಹಾಗೂ ಗದ್ದನಕೇರಿ ಶಿಕ್ಷಕಿಯರ ವಚನ ಗಾಯನ ಗಮನ ಸೆಳೆಯಿತು. SN Kangala ಸ್ವಾಗತಿಸಿದ್ರು. PG Biradar ಕಾರ್ಯಕ್ರಮವನ್ನು ನಿರೂಪಿಸಿದ್ರು. ಅಮರೇಶ ಗಂಗನಗೌಡ್ರ ವಂದಿಸಿದ್ರು. ಪರಸಪ್ಪ ಕಸಬೇಗೌಡ್ರ, ಅಡಿವೆಪ್ಪ ಕೆಂಬಾವಿ, ಮುದುಕಪ್ಪ ಹುನಗುಂದ, ಇಮಾಮ್ ಸಾಬ್ ಅತ್ತಾರ, ಶಿವಪುತ್ರಪ್ಪ ತಾಳಿಕೋಟಿ, ಸಿದ್ಲಿಂಗಯ್ಯ ಕಪ್ಪರದ, ಮುದುಕಪ್ಪ ವಡಗೇರಿ, ಹೀರಪ್ಪ ಬಕಸಬೇಗೌಡ್ರ, ಪರಪ್ಪ ಕಪ್ಪರದ, ಸಿದ್ದಪ್ಪ ಗಡ್ಡಿ, ಸಂಗಣ್ಣ ಕಸಬೇಗೌಡ್ರ, ಬಸಣ್ಣ ಕೊಡೆಕಲ್, ಶಂಕರಣ್ಣ ಗಂಗನಗೌಡ್ರ ಇನ್ನು ಹಲವರು ಹಾಜರಿದ್ದರು. ಕ್ಯಾಮರಾಮನ್ ಲಾಲಾ ಸಿಂಗ್ ರಾಠೋಡ್ ಜೊತೆ ಶಿವು ರಾಠೋಡ್, NKS TV4, Nalatwad.
ಆದ್ರ ಒಂದು ಕಾರ್ಯ, ಆ ಒಂದು ಕಾರ್ಯ ಅತ್ಯಂತ ಚಟುವಟಿಕೆಯಿಂದ ನಡೀತಾ ಇದೆ. 12ನೇ ಶತಮಾನ, ಇದು 21ನೇ ಶತಮಾನ, ಅಂಕಿಗಳು ಅದಲು ಬದಲಾಗಿವೆ. ಪುನಃ ಆ ಒಂದು ಬಸವ ಕಲ್ಯಾಣದ ಒಂದು ರೂಪ, ಒಂದು ಸ್ವರೂಪ ಇತ್ತೀಚೆಗೆ ನಾವು ಕಾಣ್ತಾ ಇದ್ದೀವಿ. ಹಾಗಾಗಿ ವಿಶ್ವಗುರು ಜಗಜ್ಯೋತಿ ಅಂತ ಯಾಕೆ ಕರೀತಾರಂದ್ರೆ, ಅವರು ಸಾರಿರ್ತಕ್ಕಂತಹ ತತ್ವಗಳು ಸರ್ವಕಾಲಿಕವಾದವುಗಳು, ಸರ್ವಮಾನ್ಯವಾದವುಗಳು. 12ನೇ ಶತಮಾನದಲ್ಲಿ ಹೇಳಿರ್ತಕ್ಕಂಥ ವಚನಗಳಾದರೂ ಸಹ ಇವತ್ತು ಅವರು ಆಗಿನ ಕಾಲದಲ್ಲಿ ನಿರಕ್ಷರಿಗಳಾಗಿರ್ತಕ್ಕಂತಹ ಜನಸಾಮಾನ್ಯರು ಬರೆದಿರ್ತಕ್ಕಂಥ ವಚನಗಳನ್ನು ಇವತ್ತು ನಮಗೆ ಓದಿ ಅರ್ಥ ಮಾಡ್ಕೊಳ್ಳಿಕ್ಕೆ, ವಿಶ್ಲೇಷಣೆ ಮಾಡಲಿಕ್ಕೆ ಮತ್ತೆ ನಾವು ಹತ್ತಾರು ಪುಸ್ತಕಗಳನ್ನು ಓದಬೇಕಾಗಿದೆ ಒಂದು ವಚನ ವಿಶ್ಲೇಷಣೆ ಮಾಡಬೇಕಿದ್ರೆ. ಹಾಗಾಗಿ ಇಂಥದ್ದನ್ನ ನಮ್ಮ ದೇಶದಲ್ಲಿ, ಅದರಲ್ಲೂ ವಿಶೇಷವಾಗಿ ನಮ್ಮ ಈ ಉತ್ತರ ಕರ್ನಾಟಕದಲ್ಲಿ ಅಪ್ಪ ಬಸವಣ್ಣನವರು ನೆಲೆಸಿದ್ರು. ಉತ್ತರ ಕರ್ನಾಟಕದಿಂದ ಇಡೀ ಜಗತ್ತಿಗೆನೆ ಇಂಥ ಒಂದು ಸಮಾನತೆಯ ಸಂದೇಶವನ್ನು ಸಾರಿದ್ರು ಅನ್ನೋ ಒಂದು ಕಾರಣಕ್ಕಾಗಿ ಅವರನ್ನ ಜಗಜ್ಯೋತಿ, ವಿಶ್ವಗುರು ಅಂತ ಹೇಳಿ ಕರಿಬಹುದೇನೋ. ಇನ್ನು ಪ್ರಸ್ತುತ ನಮ್ಮ ಕರ್ನಾಟಕ ಸರ್ಕಾರ ಅಪ್ಪ ಬಸವಣ್ಣನವರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಘೋಷಣೆ ಮಾಡಿದ್ದು ನಮ್ಮೆಲ್ಲರಿಗೆ ತುಂಬಾ ಹೆಮ್ಮೆಯ ವಿಷಯ. ಯಾಕೆಂದ್ರೆ ಅಕ್ಕಪಕ್ಕದ ರಾಜ್ಯಗಳಲ್ಲಿ ಈಗಾಗಲೇ ಆ ಒಂದು ರಾಜ್ಯಗಳಿಗೆ ಕೊಡುಗೆಯನ್ನು ನೀಡಿರ್ತಕ್ಕಂತಹ ಮಹಾನ್ ನಾಯಕರುಗಳನ್ನ ಆಯಾ ರಾಜ್ಯಗಳ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಈಗಾಗಲೇ ಘೋಷಣೆ ಮಾಡಿಕೊಂಡಿದ್ದಾರೆ.
ಹಾಗಾಗಿ ನಮ್ಮ ಕರ್ನಾಟಕದ ಸಂಸ್ಕೃತಿಗೆ ಇತ್ತೀಚಿನ ಒಂದು ಇತಿಹಾಸ ಇಲ್ಲ, ಸಾವಿರಾರು ವರ್ಷಗಳ ಹಿಂದಿನ ಕಾಲದಿಂದಲೂ ಇತಿಹಾಸ ಇದೆ. ಇಂಥ ಒಂದು ಸಂಸ್ಕೃತಿಗೆ ಒಬ್ಬ ನಾಯಕನ ಹೆಸರು ಬಿಟ್ಟರೆ ಏನ್ ತಪ್ಪು ಅನ್ನೋ ಒಂದು ನಿಟ್ಟಿನಲ್ಲಿ ಎಲ್ಲ ಮಠಮಾನ್ಯಗಳ ಸ್ವಾಮೀಜಿಗಳು ಬೇಡಿಕೆಯನ್ನಿಟ್ಟಾಗ ಕರ್ನಾಟಕ ಸರ್ಕಾರ ಅಪ್ಪ ಬಸವಣ್ಣನವರೇ ಕರ್ನಾಟಕದ ಸಾಂಸ್ಕೃತಿಕ ನಾಯಕರಾಗಲಿಕ್ಕೆ ಸಾಧ್ಯ ಅನ್ನೋ ಒಂದು ನಿಟ್ಟಿನಲ್ಲಿ ಅಪ್ಪ ಬಸವಣ್ಣನವರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಘೋಷಣೆ ಮಾಡಿದ್ರು. ಹಾಗಿದ್ರೆ ಈ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಯಾರನ್ನ ಕರಿಬಹುದು? ಯಾಕಪ್ಪ ಬಸವಣ್ಣನವರನ್ನೇ ಸಾಂಸ್ಕೃತಿಕ ನಾಯಕ ಅಂತ ಕರೀತಾರೆ? ಹಾಗಿದ್ರೆ ಏನಿದು ಸಾಂಸ್ಕೃತಿಕ ನಾಯಕ? ನಾಯಕ ಅನ್ನೋ ಶಬ್ದದ ಅರ್ಥ ಎಲ್ಲರಿಗೂ ಗೊತ್ತಿದೆ, ಮುಂದಾಳತ್ವವನ್ನು ವಹಿಸ್ಕೊಳ್ತಕ್ಕಂಥವ್ರು ಅನ್ನೋ ಒಂದು ಶಬ್ದ ಸಾಮಾನ್ಯ ಅರ್ಥದಲ್ಲಿ ನಾವು ತಿಳ್ಕೊಳ್ತೀವಿ. ನಿಜವಾಗ್ಲೂ ಅಪ್ಪ ಬಸವಣ್ಣನವರು ಮುಂದಾಳತ್ವವನ್ನು ವಹಿಸ್ಕೊಂಡಿದ್ರ? ತಾವು ಮುಂದೆ ನಿಂತು ಅವ್ರ ಹಿಂದೆ ಜನ ಬೆನ್ನತ್ತಿದ್ರ? ಇಲ್ಲ. ಅಪ್ಪ ಬಸವಣ್ಣನವರು ಮಾಡಿರ್ತಕ್ಕಂಥದ್ದು ಎಲ್ಲರನ್ನ ಮುಂದೆ ಬಿಟ್ಟು ಹಿಂದೆ ಅವರು ಹೋಗ್ತಾ ಇದ್ರು, ಎಲ್ಲರನ್ನ ಮುಂದೆ ಕಳಿಸಿ ಹಿಂದೆ. ನಾವೆಲ್ಲ ನೋಡ್ರಿ, ನಮ್ಮ ಮಕ್ಕಳೇ ನಾವೆಲ್ಲಾದ್ರೂ ಹೊರ ಕರ್ಕೊಂಡು ಹೋಗ್ಬೇಕಿದ್ರೆ ಮಕ್ಕಳು ನಮ್ಮ ಹಿಂದೆ ಇರ್ತಾರ, ನಮ್ಮ ಮುಂದಿರ್ತಾರೆ? ನಮ್ಮ ಮುಂದಿರ್ತಾರೆ, ಹೌದಾ? ಯಾಕ? ಮಕ್ಕಳೆಲ್ಲೂ ತಪ್ಪಬಾರ್ದು, ಎಲ್ಲೂ ಎಡವಬಾರ್ದು ಅಂತ ನೋಡ್ಕೊಳ್ಳಿಕ್ಕೆ ನಾವು ಹಿಂದಿರ್ತೀವಿ. ಹಂಗೆ ಅಪ್ಪ ಬಸವಣ್ಣನವರು ಕೂಡ ನಮ್ಮ ಸಂಸ್ಕೃತಿಯ ರಕ್ಷಣೆಗೋಸ್ಕರ ತಾವು ಕೊಟ್ಟಿರ್ತಕ್ಕಂತಹ ನಿಲುವುಗಳನ್ನ, ಸಿದ್ಧಾಂತಗಳನ್ನ ಜನರ ಆಚರಣೆ ಮಾಡುವಲ್ಲಿ ಎಂದೂ ನೀವು ನಾನು ಹೇಳ್ದಂಗೆ ನಡೀರಿ ಅಂತ ಎಂದೂ ಹೇಳಿಲ್ಲ. ಆ ನಾಯಕತ್ವದ ಗುಣ ಅಪ್ಪ ಬಸವಣ್ಣನವರು ಇರಲಿಲ್ಲ. ಅವ್ರ ಬದಲಾಗಿ ಕೇವಲ ತಾವು ನಡ್ಕೊಂಡು ಹೋದ್ರು ಅನ್ನೋದಕ್ಕೆ ಮತ್ತೊಂದು ಸಾಕ್ಷಿ. ಇನ್ನೊಂದು, ನಾನಿವತ್ತಿಷ್ಟೇನಾದರೂ ಮಾತಾಡಲಿಕ್ಕೆ ಸಾಧ್ಯ ಇದೆ ಅಂದರೆ ನಾನು ಇಲ್ಲಿ ಒಬ್ಬರನ್ನ ಸ್ಮರಿಸಲೇಬೇಕು, ನಮ್ಮ ಅಶೋಕ್ ಬರಗುಂಡಿ ಅಣ್ಣವ್ರನ್ನ. ಯಾಕಂದರೆ ನಮ್ಮ ಲಿಂಗಸೂರು ತಾಲೂಕದಲ್ಲಿ ಅವ್ರು ಬಂದು ನಮ್ಮೆಲ್ಲರನ್ನ ಒಂದುಗೂಡಿಸಿ ಬಸವ ತತ್ವದ ಬೀಜವನ್ನು ಬಿತ್ತಿ ಎಲ್ಲೋ ಮೂಲೆಯಲ್ಲಿರ್ತಕ್ಕಂಥ ನಮ್ಮ ಡ್ಯೂಟಿ ನಾವು ಮಾಡ್ಕೊಂಡು ಹೋಗ್ತಕ್ಕಂಥ ಸಮಯದಲ್ಲಿ ನಮ್ಮೆಲ್ಲರನ್ನ ಮೊದಲೇ ನಮ್ಮ ತಂದೆಯವರಿಂದ ಬಂದಿರತಕ್ಕಂಥ ಒಂದಷ್ಟು ಬಸವ ತತ್ವದ ಅಂಶಗಳು ಇದ್ವು, ಅದನ್ನು ಹೊರಗೆಳೆದು ನಮ್ಮನ್ನ ಮತ್ತೆ ಈ ಒಂದು ಬಸವ ತತ್ವದ ವಾಹಿನಿಗೆ ಸೇರಿಸಿರ್ತಕ್ಕಂಥ ಕೆಲಸ ಮಾಡಿದ್ದು ಅಣ್ಣ ನಮ್ಮ ಬರಗುಂಡಿ ಅಣ್ಣವರು. ಹಾಗಾಗಿ ಅವರನ್ನು ಕೂಡ ಇಲ್ಲಿ ನಾನು ಸ್ಮರಿಸ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಇನ್ನು ಈ ಒಂದು ಎಲ್ಲರಲ್ಲೂ ಬಹುಶಃ ನಾನೊಂದು ತಾಸು ಮಾತಾಡೋದು ಮಾಡಿದ್ದು ಇಲ್ಲ, ನನಗೆ ಕೊಟ್ಟಿರ್ತಕ್ಕಂಥ ವಿಷಯ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣನವರು. ಅಪ್ಪ ಬಸವಣ್ಣನವ್ರ ಬಗ್ಗೆ ಈಗಾಗಲೇ ಇಮಾಮ್ ಸಾಹೇಬ್ ಅಣ್ಣವರು, ನಮ್ಮ ಅತ್ತರ್ಸಿಂಗ ಡಾಕ್ಟರ್ ಅತ್ತರ್ಸಿಂಗ ಅಣ್ಣವರು ಸಾಕಷ್ಟು ವಿಷಯಗಳನ್ನು ನಿಮಗೆ ಅನುಭವಕ್ಕೆ ತಂದಿದ್ದಾರೆ. ಹಾಗಾಗಿ ನಾನು ಕೇವಲ ಏನಿದ್ರು ಸಾಂಸ್ಕೃತಿಕ ನಾಯಕ ಅಪ್ಪ ಬಸವಣ್ಣನವರನ್ನು ಯಾಕೆ ಕರೀತಾರೆ ಅನ್ನೋದನ್ನು ಒಂದಿಷ್ಟು ವಿಶದವಾಗಿ ತಿಳಿಸ್ಲಿಕ್ಕೆ ಅಥವಾ ನಾನು ಅಂದ್ಕೊಂಡಿದ್ದನ್ನು ಇಲ್ಲಿ.